A one TV news ವೀಕ್ಷಕರಿಗೆ ಸ್ವಾಗತ. ಹಿರಿಯ ನಾಯಕರಿಗೆ ಬಹುಮಾನಗಳನ್ನು ವಿತರಿಸಿದ ಎಂ ಸಿ ಎಸ್ ಅಭಿಮಾನಿ ಬಳಗ. ಇತ್ತೀಚೆಗೆ ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಎಂ ಸಿ ಎಸ್ ಅಭಿಮಾನಿ ಬಳಗದ ವತಿಯಿಂದ ಹಿರಿಯ ನಾಗರಿಕರಿಗೆ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ವಿವಿಧ ರೀತಿಯ ಸ್ಪರ್ಧೆಗಳಾದ ವಾಕಿಂಗ್, ಮಡಿಕೆ ಹೊಡೆಯುವುದು, ಗುಂಡು ಎಸೆತ, ಮ್ಯೂಸಿಕಲ್ ಚೇರ್ ಹಾಗೂ ಚಮಚ ಮತ್ತು ನಿಂಬೆಹಣ್ಣಿನ ಓಟಗಳನ್ನು ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷ ಮೇಲ್ಪಟ್ಟರ ಶ್ರೇಣಿಯನ್ನ ವರ್ಗೀಕರಿಸಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಆಟೋಟಗಳನ್ನು ಏರ್ಪಡಿಸಿದ್ದರು. ಈ ಸ್ಪರ್ಧೆಗಳಲ್ಲಿ ವಿಜೇತರಾದ ಹಿರಿಯರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಬಹುಮಾನಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಅಣ್ಣನಾದ ಎಂಸಿ ಬಾಲಾಜಿ ಅವರು ವಿತರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಡಿವೈಎಸ್ಪಿ ಮುರಳೀಧರ್, ಪೌರಾಯುಕ್ತರಾದ ಚಲಪತಿ, ನಗರ ಠಾಣೆಯ circle inspector Vijikumar, Shivaraj, doctor V Amar, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಫಾರೂಕ್, ಆರ್ಡಿ ಮಂಜುನಾಥ್, ಎಸ್ ಮಂಜುನಾಥ್, ಮುನಿರಾಜು ಮತ್ತಿತರರು ಇದ್ದರು.
ಮನಸ್ಸಿಗೆ ಮುಪ್ಪಿಲ್ಲ, ದೇಹಕ್ಕೆ ಮಾತ್ರ ಮುಪ್ಪು ಅನ್ನೋದನ್ನ ತಾವೆಲ್ಲ ಇಲ್ಲಿ ಪ್ರೂವ್ ಮಾಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ತಮ್ಮ ಅನುಭವ, ತಮ್ಮ ಒಂದು ಏನು ಒಂದು ಜೀವನ ನೋಡಿದ್ದೀರಾ, ಕಷ್ಟ ಸುಖಗಳನ್ನೆಲ್ಲ ದಾಟಿ ತಾವು ಒಂದು ಈ ಒಂದು ಮುಪ್ಪಿಗೆ ಬಂದು ಸೇರಿದ್ದೀರಾ. ಈ ಮುಪ್ಪಲ್ಲಿ ಕೂಡ ಪಾಲ್ಗೊಂಡಿರೋದೇ ತಮಗೆಲ್ಲ ಪ್ರಶಸ್ತಿ ಬಂದಂಗೆ. ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಿರೋದಕ್ಕೆ, ಈ ಒಂದು ಪ್ರಶಸ್ತಿ ಪ್ರದಾನದ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟಿರೋದು ನನ್ನ ಸೌಭಾಗ್ಯ ಅಂತಾನೆ ನಾನು ಭಾವಿಸ್ತಾ ನನ್ನ ಈ
ನಾಗರಿಕರಾಗಿ ಈ ಒಂದು ಕ್ಷೇತ್ರದಲ್ಲಿ ತನ್ನದೇ ಆದಂತಹ ವಿಶೇಷವಾದಂತಹ ಒಂದು ಛಾಪು ಮೂಡಿಸಿ ಎಲ್ಲರಿಗೂ ಸಹ ಒಂದು ಮಾದರಿಯಾಗಿರುವಂತಹ ಚೌಡಾರೆಡ್ಡಿ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಈ ಯಾರೂ ಮಾಡದೇ ಇರುವಂತಹ ಸಾಧನೆ ಈ ಕ್ಷೇತ್ರಕ್ಕೆ, ಈ ವಯಸ್ಸಲ್ಲೂ ಸಹ ಈ ಕ್ಷೇತ್ರಕ್ಕೆ ನಾವೇನಾದ್ರೂ ಒಂದು ಮಾಡ್ಬೇಕಂತ ಈ ಕ್ಷೇತ್ರ ಸ್ಮರಣೀಯವಾಗಿ ದುಡಿಯುತ್ತಿರುವಂತಹ ಕುಟುಂಬ ಏನಾದ್ರು ಇದ್ರೆ ಸನ್ಮಾನ್ಯ ಚೌಡಾರೆಡ್ಡಿ ಸಾಹೇಬರ ಕುಟುಂಬ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರ ನಿವೃತ್ತಿ ಆಗಿದ್ರು ಸಹ ಮನೆಯಲ್ಲಿ ಇರ್ಬೋದಾಗಿತ್ತು. ಆದ್ರೂ ಸಹ ಈ ಒಂದು ಇಳಿ ವಯಸ್ಸಲ್ಲೂ ಸಹ ಏನಾದ್ರೂ ಒಂದು ಮಾಡ್ಬೇಕಂತ ನೋಡಿ, ನೀವೆಲ್ಲ ಗಮನಿಸ್ಬೋದು, ಒಂದು ಗುಹಾಂತರ ದೇವಾಲಯವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಮ್ಮ ಚಿಂತಾಮಣಿ ಹೆಮ್ಮೆ ಒಂದು ಮುಕುಟ ಅಂತ ಈ ಸಂದರ್ಭದಲ್ಲಿ ತಪ್ಪಾಗಲಾರದು. ಎಲ್ಲರೂ ಸಹ ಹಿರಿಯ ನಾಗರಿಕರು, ನಿಮ್ಗೆ ಇನ್ನೂ ವಯಸ್ಸಿದೆ ಅಂತ ನಾನು ಭಾವಿಸ್ತೀನಿ. ಇದನ್ನ ಭೇಟಿ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ.